ಅಣ್ಣ ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೇನು?
ಹೌದಾ ಅತ್ತಿಗೆ, ಈಗ ತಾನೇ ಬಂದೆ.
ಏನಾಯಿತಪ್ಪ ಸಹೋದರ, ನೀನು ಇಂಟರ್ವ್ಯೂಗೆಂದು ಬೆಂಗಳೂರಿಗೆ ಹೋದ ಕೆಲಸ?
ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ಆಸೆದಂತೆ ನಾನು ಇಂಟರ್ವ್ಯೂನಲ್ಲಿ ಪಾಸಾಗಿ ಬಂದಿದ್ದೇನೆ. ತೆಗೆದುಕೋ ಅಣ್ಣ ಸ್ವೀಟ್.
ಎದ್ದೇಳು ಸಹೋದರ.
ಅತ್ತಿಗೆ ತೆಗೆದುಕೊಳ್ಳಿ ಸ್ವೀಟ್. ಆಶೀರ್ವದಿಸ ಅತ್ತಿಗೆ.
ಎದ್ದೇಳು ಮೈದುನ, ಎದ್ದೇಳು. ಆ ದೇವರು ನಿನ್ನನ್ನ ಹೀಗೆ ನೂರು ಕಾಲ ಚೆನ್ನಾಗಿಟ್ಟಿರ್ಲಪ್ಪ.
ಅಣ್ಣ ಅತ್ತಿಗೆ, ಗಂಡುಗೊಡಲಿನ ಪುಂಡ, ಗಂಡುಗೊಡಲಿ ವೀರ, ರಾಯಣ್ಣನ ಅವತಾರದ ಈ ನಾಟಕದ ಸಿಂಹದ ಮರಿ ನನ್ನ ಎರಡನೇ ಅಣ್ಣ ಜಮದಗ್ನಿ ಎಲ್ಲಿ ಹೋಗಿರೋನು?
ಅಲ್ಲೋಡಪ್ಪ, ನೆನೆದವರ ಮನದಲ್ಲಿ ಶ್ರೀಕೃಷ್ಣ ಪರಮಾತ್ಮನಂತೆ ಬಂದೇ ಬಿಟ್ಟ ನನ್ನ ಮೈದುನ.
ಅಣ್ಣ ಅತ್ತಿಗೆ, ಸೋದರ ಸಂಪತ್, ನೀನೇ ಯಾವಾಗ ಬಂದಿಯಪ್ಪ? ಮೂರು ಜನ ಸೇರಿಕೊಂಡು ಏನ್ ಮೇ ಪರ್ವತದ ಬಂಡೆಗಲ್ಲೇ ತಲೆಯ ಮೇಲೆ ಬಿದ್ದಿದೆ ಅನ್ನುವಂತೆ ಮಾತನಾಡುತ್ತಾ ನಿಂತಿರುವಲ್ಲ, ಏನು ವಿಷಯ?
ಏನೂ ಇಲ್ಲ ಸಹೋದರ, ಸಂಪತ್ತು ನಮ್ಮ ಅಣ್ಣ ಎಲ್ಲಿ ಎಂದು ಕೇಳಿದ, ಅದಕ್ಕೆ ನಿನ್ನ ಬಗ್ಗೆ ವಿಚಾರಿಸುತ್ತಾ ನಿಂತಿದ್ದೆವು.
ಓ, ಹೀಗೋ ವಿಷಯ. ಮತ್ಯಾವ ಪುಂಡ ಪೋಕರಿ ನನ್ನ ಮಕ್ಕಳು ನನ್ನ ಮನೆ ಕಡೆ ಬಂದು ನಿಮಗೆ ಪುಂಡತನದಿಂದ ಎದುರೀತಿ ಹೋಗಿದ್ದರೆ ಅವರ ನೆತ್ತಿಯ ನೆತ್ತರ ಕುಡಿಯಲು ತೋಗುತ್ತಿದೆ ಈ ಗಂಡು ಗೊಡನೆ.
ಗಂಡುಗೊಡಲಿನ ಪುಂಡ ಗಜ ಕೇಸರಿ ಅಂತ ಅಣ್ಣ ಜಮದಗ್ನಿ ನೀನಿರುವಾಗ ನಮ್ಮ ಮನೆತನಕ್ಕೆ ಕಣ್ಣು ಮಿಡಿಗಿಸಿ ಹೊರ ನೋಡುವ ಕುನ್ನಿಗಳು ಯಾರಿದ್ದಾರಣ್ಣ ಈ ಊರಿನಲ್ಲಿ?
ಯಾರು ಇಲ್ಲವೆಂದು ನುಡಿಯಬೇಡ ಸಹೋದರ. ಆಕಳ ಮೋತೆ ಕತ್ತೆಯ ಒದಕಿ, ಮೇಲೆ ಬಸಪ್ಪ ಒಳಗೆ ಇಸಪ್ಪ, ಬೂದಿ ಮುಚ್ಚಿದ ಕೆಂಡದಂತಿರುವ ಆ ಹಲ್ಕಟ್ಟು ಸುಳೆ ಮಗ ದೇಸಾಯಿ ಗೌಡನಂತವರು ಸಾಕಷ್ಟು ಜನ ತುಂಬಿಕೊಂಡಿದ್ದಾರೆ ಈ ನಮ್ಮೂರಿನಲ್ಲಿ.
ಊರ ಉಸವರಿ ನಮಗೇಕೆ ಸಹೋದರ? ನೀನು ದೇಸಾಯಿ ಗೌಡನ ಮನೆಗೆ ಹೋಗಿ ಬಂದ ಕೆಲಸವೇನಾಯಿತು?
ಹೋದ ಕೆಲಸ ಏನಾಯಿತೆಂದು ಹೇಗೆ ಹೇಳಲಣ್ಣ, ಹೇಗೆ ಹೇಳಲಿ?
ನನಗೆ ಬಂದ ಕೋಪದಲ್ಲಿ ಆ ಆ ಬಂಡ ದೇಸಾಯಿ ಗೌಡನನ್ನು ಎಡಮುರುಗಿ ಕಟ್ಟಿ ಹುಗಿದು ಹುಕ್ಕಿ ಉಂಡು ಬರುತ್ತಿದ್ದೆ. ಆದರೆ ನಿನಗೆ ಕೊಟ್ಟ ಮಾತಿನ ಪ್ರಕಾರ ವಾರ್ನಿಂಗ್ ಕೊಟ್ಟು ಬಂದಿದ್ದೇನೆ.
ಸೋದರ, ಅವನು ನಿನ್ನ ವಾರ್ನಿಂಗಿಗೆ ಬಗ್ಗದಿದ್ದರೆ?
ಅಣ್ಣ ಸತ್ಯವಂತ ಹೇಳಿ ಕಳಿಸಿದ ಮಾತಿನ ಪ್ರಕಾರ ವಾರ್ನಿಂಗ್ ಕೊಟ್ಟು ಬಂದಿದ್ದೇನೆ. ಅದನ್ನು ತಿಳಿದುಕೊಂಡು ನಡೆದರೆ ಆ ಗೌಡನಿಗೂ ಕ್ಷೇಮ, ನಮಗೂ ಕ್ಷೇಮ. ಇಲ್ಲದಿದ್ದರೆ ನಾಳೆ ಹೊಲದಲ್ಲೇ ತಿಳಿಯುತ್ತದೆ ಅವನ ನನ್ನ ಸೂರತನ. ಅಲ್ಲಿ ಹರಿತಿದೆ ರಕ್ತಪಾತ. ಅದರಲ್ಲಿ ಆ ದೇಸಾಯಿ ಗೌಡ ಸಾಯಬೇಕು ಒಂದು, ಇಲ್ಲ ಈ ಜಮದಗ್ನಿ ಸಾಯಬೇಕು ಒಂದು. ಹಾ, ಆ ಗೌಡನ ವಿಷಯ ಇರಲಿ. ಸೋದರ ಸಂಪತ್, ನೀನು ಬೆಂಗಳೂರಿಗೆ ಇಂಟರ್ವ್ಯೂಗೆಂದು ಹೋಗಿದ್ಯಲ್ಲ, ಏನಾಯ್ತಪ್ಪ ನಿನ್ನ ವಿಷಯ?
ನಿಮ್ಮೆಲ್ಲರ ಆಸೆದಂತೆ ಶಿಕ್ಷ ಶಿಕ್ಷಕರ ಹುದ್ದೆಗೆ ಆಯ್ಕೆಯಾಗಿದ್ದೇನೆ. ಆದರೆ ಯಾವ ತಾಲೂಕಿಗೆ ಯಾವ ಊರಿಗೆ ಹಾಕ್ತಾರೆ ಎಂದು ಇನ್ನೂ ತಿಳಿದಿಲ್ಲ ಅಣ್ಣ.
ಯಾವ ತಾಲೂಕಿಗಾದರೇನು, ಯಾವ ಊರಿಗಾದರೇನು, ಒಟ್ಟಿನಲ್ಲಿ ನಮ್ಮೆಲ್ಲರ ಆಸೆಯಂತೆ ನೀನೊಬ್ಬ ಆದರ್ಶ ಶಿಕ್ಷಕನಾಗಿ ಬಂದಿಯಲ್ಲ, ಅದೇ ನಮಗೆ ತುಂಬ ಸಂತೋಷ.
ನೋಡೋ ಸಹೋದರ, ನಾಲ್ಕಾರು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ ಅವರನ್ನು ದೊಡ್ಡ ನೌಕರಿಯನ್ನಾಗಿ ಮಾಡಿದರೆ, ಅವರ ಬಡತನ ನಿರ್ಮೂಲನೆ ಮಾಡಿದರೆ ಅದೇ ಈ ನಮ್ಮ ಮನೆತನಕ್ಕೆ ಗೌರವ. ನೀನು ಶಿಕ್ಷಕನಾಗಿದ್ದಕ್ಕೂ ಸಾರ್ಥಕವಾಗುತ್ತದೆ.
ಆಯ್ತಣ್ಣ, ನಿಮ್ಮೆಲ್ಲರ ಆಸೆದಂತೆ ನಾನೊಬ್ಬ ಆದರ್ಶ ಶಿಕ್ಷಕನಾಗಿ ಈ ಊರ ಸತ್ಯವಂತನ ಮನೆಯ ಗೌರವದ ಗೋಪುರದ ಬಂಗಾರದ ಕಳಸ ನಾನಾಗುವೆ. ಈಗಲಾದರೂ ನಿಮಗೆ ಸಂತೋಷವಾಯ್ತಲ್ಲ?
ಸಂತೋಷವಾಯಿತು ಸೋದರ, ತುಂಬ ಸಂತೋಷವಾಯಿತು. ಇದೇ ಸಂತೋಷದ ಸಾಗರದಲ್ಲಿ ಆ ನನ್ನ ತಂದೆ ಮಾರುತೇಶ್ವರನ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಸೇರಿ ಅಭಿಷೇಕ ಮಾಡಿ ದರ್ಶನ ಪಡೆದುಕೊಂಡು ಬರೋಣ. ಅದಕ್ಕಿಂತ ಮುಂಚಿತವಾಗಿ ಅತ್ತೆಯ ಬಾಯಿಂದ ಒಂದು ಸುಂದರವಾದ ಗೀತೆಯನ್ನಾದರೂ ಕೇಳೋಣ.
ಮನೆಯೇ ಮೆಲ್ತೋಲೆಯ ಮನಸ್ಸೇ ದೇವಾಲಯ, ಮನೆಯೇ ಮೆಲ್ತೋಲೆಯ ಮನಸ್ಸೇ ದೇವಾಲಯ. ದೈವವೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ಅಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ನಮಗೆಂದು ಆನಂದ ಬಾಳಲಿ. ತಂದೆಯ ಪ್ರೇಮ, ತಂದೆ ತಾಯಿಯರ ಸೇವೆ ಹೊಂದುತ್ತ ನಿಮ್ಮ ಕಣ್ಣಲ್ಲಿ ಗೆದ್ದು ಕಂಡವು ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ, ಸೂರ್ಯನ ಹಾಗೆ ಆ ಸೂರ್ಯ ಚಂದ್ರರ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಮನೆಗೆ ಬಂದರು. ಲಾ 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 ಲಾ.